Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಆ್ಯಕ್ಚುಲಿ ನೈಟಿಂದ ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದೊಂದೇ ಕ್ಲಿಪ್ನ ನಾನು ನೈಟು ತಗೊಳಕ್ಕಾಗಿದ್ದು, ಸ್ಯಾರಿ ಪಿನ್ ಮಾಡ್ಕೋಬೇಕಾಗಿತ್ತು. ಅದು ಒಂಟಿ ಪಿನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಾ, ಇಲ್ಲ ಅಂತಂದರೆ ಇಲ್ಲ ಪಿನ್ ನರಿಗೆ ಎಲ್ಲ ಮಾಡ್ಕೊಂಡ್ರೆ ಹಾಕೊಂಡ್ರೆ ಚೆನ್ನಾಗಿರುತ್ತಾ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನಾನು ಆಲ್ಮೋಸ್ಟ್ ಸ್ಯಾರಿ ಎಲ್ಲನೂ ಈ ಥರ ನರಿಗೆ ಮಾಡೇ ಹಾಕೊಳ್ಳೋದು. ನನಗೆ ಸಿಂಗಲ್ ಪಿನ್ನರೇ ಚೆನ್ನಾಗಿ ಕಾಣಿಸಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಹೈಟ್ ಕಮ್ಮಿ ಇರ್ತೀವಿ ಅಲ್ವಾ ನಮ್ಮ, ನಾವೆಲ್ಲ ಸ್ವಲ್ಪ ಒಂದು ಲೆವೆಲ್ ಕಾಣಿಸ್ಬೇಕು ಅಂತಂದರೆ ಈ ಥರ ಎಲ್ಲ ಸ್ಯಾರಿನೂ ಪಿನ್ ಮಾಡ್ಕೊಂಡು ಹಾಕೋಬೇಕಾಗುತ್ತೆ. ನನಗೆ ಹೀಗೆ ಕಂಫರ್ಟಬಲ್, ಅದಕ್ಕೋಸ್ಕರ ಈ ಸಲ ಏನಾದ್ರು ಡಿಫ್ರೆಂಟಾಗಿ ಉಟ್ಕೊಳ್ಳೋಣ ಅಂತ ನೋಡಿದೆ. ಆಮೇಲೆ ನನಗೆ ಯಾಕೋ ಅದು ಸೂಟ್ ಆಯಿತು ಅಂತ ಅನಿಸ್ಲಿಲ್ಲ, ಅದಕ್ಕೋಸ್ಕರ ಆ ಸಿಂಗಲ್ ಪಿನ್ ಬೇಡ ಸರಿ ನರಿಗೆನೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನರಿಗೆನೆ ಮಾಡಿಟ್ಬಿಟ್ಟು ಎತ್ತಿಟ್ಬಿಟ್ಟು ಮಲ್ಕೊಂಡೆ. ಬೆಳಗಿನ ಜಾವ ಬೇಗ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಸ್ಯಾರಿ ಎಲ್ಲ ವೇರ್ ಮಾಡಿ ರೆಡಿ ಆಗ್ತಾ ಇದ್ದೀನಿ. ಏನ್ಕಪ್ಪ ಅಂತ ಅಂದರೆ ಇವತ್ತು ನಮ್ಮದು ಫಸ್ಟ್ ಇಯರ್ wedding anniversary. ಎಷ್ಟು ಬೇಗ ಒಂದು ವರ್ಷ ಕಳೆದೋಯ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಇನ್ನೂ ಜಸ್ಟು ಆ ಮದುವೆ ಆಗಿದ್ದೀವಿ ಅನ್ನೋ ಅನ್ನೋರ್ ಥರ ಇಬ್ರಿಗೂ ಫೀಲ್ ಇದೆ. ಬಟ್ ಆಲ್ರೆಡಿ ಒನ್ ಇಯರ್ ಆಗೋಯ್ತು. ಟೈಮ್ ಅಂತೂ ತುಂಬಾನೇ ಫಾಸ್ಟಾಗಿ ಹೋಗ್ತಿದೆ ಅಂತಲೇ ಹೇಳ್ಬೋದು. ನನಗಿನ್ನೂ ಇವಾಗ ಬಟ್ಟೆ ಶಾಪಿಂಗ್ ಮಾಡೋ ಥರ, ಇವಾಗೇನೋ ಮದುವೆ ಪ್ರಿಪ್ರೇಷನ್ ಮಾಡ್ಕೊಳ್ತಿರೋ ಥರ ಫೀಲ್ ಆಗ್ತಿದೆ. ಬಟ್ ಆಲ್ರೆಡಿ ಕಣ್ಮುಚ್ಚಿ ಕಣ್ಬಿಡೋಷ್ಟ್ರಲ್ಲಿ ಒನ್ ಇಯರ್ ಆಗೋಯ್ತು. ಅದಕ್ಕೆ ಎಲ್ಲರೂ ಹೊರಗಡೆ ಊಟ ಬರೋಣ ಅಂತ ನನ್ನ ಹಸ್ಬೆಂಡ್ ಕೂಡ ನಿನ್ನೆನೆ ಮನೆಗೆ ಬಂದಿದ್ರು ಅಲ್ವಾ. ನಾನು ನಿಮಗೆ ಲಾಸ್ಟ್ ಲಾಗಲ್ಲಿ ಕೂಡ ಹೇಳಿದೆ, ನಮ್ದು anniversary ಇದೆ, ನಾವು ಹೊರಗಡೆ ಹೋಗೋ ಪ್ಲಾನ್ ಮಾಡಿದೀವಿ ಅಂತ ಅಂದ್ಬಿಟ್ಟು. ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಏನು ಜಾಸ್ತಿ ಮೇಕಪ್ ಅಂತೆಲ್ಲ ಏನು ಮಾಡಲ್ಲ ನಾನು, ಒಂದು ಮಾಯಶ್ಚರೈಸರ್ ಪೌಡರ್ ಅಷ್ಟೇ ನಾನು ನಿಜವಾಗ್ಲೂ ವೇರ್ ಮಾಡೋದು ಯಾವಾಗ್ಲೂ. ಅದನ್ನೇ ಯಾವಾಗ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಹಾಕ ಹಾಕೊಳ್ತೀನಿ. ಮನೆ ಹತ್ರ ಇರ್ಬೇಕಾದ್ರಂತೂ ಅದನ್ನು ಕೂಡ ಹಾಕಲ್ಲ. ಜಸ್ಟ್ ಒಂದು ಲಿಪ್ ಬಾಮ್ ಅಷ್ಟೇ ಯೂಸ್ ಮಾಡೋದು ನಾನು. ಇವತ್ತು ಒಂದು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ರು. ಫಸ್ಟ್ ನೀನೆಲ್ಲ ರೆಡಿ ಆಗ್ಬಿಡು, ಆಮೇಲೆ ನಾನು ರೆಡಿ ಆಗ್ತೀನಿ ಅಂತೀನಿ. ಎಲ್ಲ ಜೆಂಟ್ಸ್ ಹೇಳೋ ಅಂತ ಕಾಮನ್ ಮಾತಂದ್ರೆ ಇದೆ ಅಲ್ವಾ, ಫಸ್ಟ್ ಹೆಣ್ಮಕ್ಳು ಬೇಗ ರೆಡಿ ಆದರೆ ಸಾಕು, ನಾವೇನು ಹತ್ತು ನಿಮಿಷಕ್ಕೆ ರೆಡಿ ಆಗಿಬಿಡ್ತೀವಿ ಅನ್ನೋ ರೀತಿ ಎಲ್ಲರೂ ಹೇಳ್ತಾರೆ. ನಮ್ಮನೇಲೂ ಅಷ್ಟೇನೆ. ಅದಕ್ಕೆ ನಾನೇ ಬೇಗ ಬೇಗ ಎಲ್ಲ ರೆಡಿ ಆಗ್ತಿದ್ದೀನಿ, ಅವರೇನೋ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡ್ತಾರೆ ಅಂತ ಅಂದ್ಬಿಟ್ಟು. ಸಿಂಗಲ್ ಲೈಫಿಂದ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಆಲ್ರೆಡಿ ಇಬ್ರಿಗೂ ಒಂದು ವರ್ಷ ಆಗೋಯ್ತು. ಅದಕ್ಕೋಸ್ಕರ ಇವತ್ತು ನಮ್ಮ ಫೇವ್ರೇಟ್ ದೇವ್ರನ್ನ ನೋಡಬೇಕು ಅಂತ ಅನ್ಕೊಂಡ್ವಿ ಇಬ್ರು. ಆ್ಯಕ್ಚುಲಿ ಯಾವುದು ಅಂತಂದರೆ ಚಾಮುಂಡಿ ಬೆಟ್ಟ ಹೋಗೋಣ ಅಂತ ಅನ್ಕೊಂಡ್ವಿ. ನಾನು ಓದಿದ್ದೆಲ್ಲ ಮೈಸೂರಲ್ಲೇ, ನನಗಲ್ಲಿ ಬೆಟ್ಟ ಹತ್ತೋದು ಇಳಿಯೋದು ಎಲ್ಲ ಸ್ವಲ್ಪ ಕಾಮನ್ ಆಗಿತ್ತು. ಬಟ್ ನನ್ನ ಹಸ್ಬೆಂಡ್ಗೆ ಅವರು ಫಸ್ಟ್ ಟೈಮ್ ಬೆಟ್ಟ ಹತ್ತಬೇಕು ಅಂತ ಅನ್ಕೊಂಡಿದ್ದು. ಯಾಕಂದರೆ ಅವ್ರು ಯಾವಾಗಲೂ ನನಗಿಂತ ಜಾಸ್ತಿ ಹೋಗಿದ್ದಾರೆ ಹೇಳ್ಬೇಕಂದ್ರೆ ಬೆಟ್ಟಕ್ಕೆ, ಬಟ್ ಕಾರಲ್ಲಿ ಹೋಗಿ ಆ ರೀತಿ ಬಂದ್ಬಿಟ್ಟಿದ್ದಾರೆ. ಬಟ್ ಈ ಸಲ ಬೆಟ್ಟ ಹತ್ಕೊಂಡೆ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ರು ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ನನಗೂ ಸು ಸ್ವಲ್ಪ ಬೆಟ್ಟ ಹತ್ತೋದು ಇಳಿಯೋದೆಲ್ಲ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ. ಹಾಗೆ ನಾನು ಮೈಸೂರಿಗೆ ಹೋಗಿ ಕೂಡ ಒನ್ ಇಯರ್ ಒನ್ ಇಯರ್ ಮೇಲೆ ಆಗಿದೆ ಅಂತಲೇ ಹೇಳ್ಬೋದು. ಬಟ್ಟೆ ಶಾಪಿಂಗ್ ಅಷ್ಟೇ ಹೋಗಿದ್ದಿದ್ದು, ಅದಾದಮೇಲೆ ನಾನು ಒಂದ್ಸಲನೂ ಹೋಗೇ ಇರಲಿಲ್ಲ. ಅದಕ್ಕೋಸ್ಕರ ಮೈಸೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ರು ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಒಂದು ಸರ ಇತ್ತು, ಅದು ಕೂಡ ವೇರ್ ಮಾಡ್ಕೊಳ್ತಿದ್ದೀನಿ. ಲಾಸ್ಟ್ ಒಂದು ಲಾಗಲ್ಲಿ ಕೂಡ ನಾನು ಹಾಕಿದ್ದೀನಿ. ಒಂದು ಸೆವೆನ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಇದನ್ನು ಪರ್ಚೇಸ್ ಮಾಡಿದ್ದು. ಅಂದರೆ ಇಲ್ಲೇ ಮಂಡ್ಯದ ಲೋಕಲ್ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನಾನು ನಂದು ಮದುವೆ ಬ್ಲೌಸ್ನ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ನಂದು ಸ್ಯಾರಿ ಬ್ಲೌಸ್ ಹೊಲಿಯೋಕೆ ಅಂತ ಕೊಟ್ಟಿದ್ದು ಇನ್ನೂ ಯಾವುದು ನನಗೆ ವಾಪಸ್ ಬಂದಿಲ್ಲ. ಅದಕ್ಕೆ ಮದುವೆ ಬ್ಲೌಸ್ನ ಹಾಕೊಂಡು ಇದಕ್ಕೆ ಅಮ್ಮನ ಸ್ಯಾರಿನ ನಾನು ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತಲೇ ಅನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು ಅದು. ಆ್ಯಕ್ಚುಲಿ ಆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಒಂದು ಹದಿನೈದು ವರ್ಷದ ಹಿಂದೆ ತೊಗೊಂಡಿದ್ದಂತೆ ನಮ್ಮಮ್ಮ, ಇನ್ನೂ ಎಷ್ಟು ಚೆನ್ನಾಗಿ ಸೇಫಾಗಿ ಇಟ್ಟಿದ್ದಾರೆ ನೋಡಿ. ಅದಕ್ಕೆ ಈ ಸಲ ನಾನು ಹಾಕೋಬೇಕು ಅಂದ್ಬಿಟ್ಟು ಹಾಕೊಳ್ತಿದ್ದೀನಿ. ನನ್ನ ಹಸ್ಬೆಂಡ್ಗೆ ಒಂದು ಜೊತೆ ಮ್ಯಾಚಿಂಗ್ ಬಳೆ ತೊಗೊಬಂದ್ರೆ ಅಂತಂದರೆ ಅಲ್ಲಿರೋ ಬಳೆ ಬಾಕ್ಸ್ನೆಲ್ಲ ಎತ್ಕೊಂಡ್ಬಿಟ್ಟಿದ್ರು ಅಲ್ಲಿ ಮನೇಲಿ ಇದ್ದಿದ್ದೆಲ್ಲನೂ. ಸರಿ, ಇನ್ನೇನು ಕಾರಲ್ಲೆಲ್ವ ತಂದಿರೋದು, ಮತ್ತೆ ವಾಪಸ್ ಕೊಟ್ಟು ಕಳ್ಸಿದ್ರಾಯ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಲೈಟಾಗಿ ಮ್ಯಾಚಿಂಗ್ ಕಲರ್ದು ಬಳೆ ಬ್ಯಾಂಗಲ್ ಸಿಕ್ತು ನನಗೆ. ನಾನು ಅಷ್ಟೊಂದು ಬಳೆ ಕಲೆಕ್ಷನ್ಸ್ ಎಲ್ಲ ಇಟ್ಕೊಂಡಿಲ್ಲ. ಆ್ಯಕ್ಚುಲಿ ಮುಂದೆ ಮಾಡ್ಕೋಬೇಕು ಅನ್ಕೊಂಡು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಅಂದ್ಬಿಟ್ಟು ಇರೋ ಬಳೆಲೇ ನಾನು ಮ್ಯಾನೇಜ್ ಮಾಡಿಕೊಂಡೆ. ಹಾಗೆ ನಂದು ಮೇಯ್ನಾಗಿ ಹೇರ್ಸ್ನ ಡ್ರೈ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಬೆಳ್ ಬೆಳಗ್ಗೆ ಸ್ನಾನ ಮಾಡ್ತು ಅಂತ ಅಂದ್ಬಿಟ್ರೆ ನನಗೆ ಸ್ವಲ್ಪ ಕೋಲ್ಡ್ ಕೂಡ ಆಗ್ಬಿಡುತ್ತೆ, ಹಾಗೆ ಅಲರ್ಜಿ ಕೂಡ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅವಾಗ ನೀಟಾಗಿ ಟವಲ್ನಲ್ಲಿ ಹೇರ್ನೆಲ್ಲ ಡ್ರೈ ಮಾಡ್ಕೊಳ್ತಿದ್ದೀನಿ ನೋಡಿ. ಇವಾಗ ನನ್ನ ಮದುವೆ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ ನಾನು, ಸ್ಯಾರಿ ಕಲೆಕ್ಷನ್ಸ್ ಮತ್ತೆ ಬ್ಲೌಸ್ ಡಿಸೈನ್ಸ್ ಮದುವೆದು. ಅಲ್ಲಿ ಬೇಕಾದ್ರೆ ಹೋಗಿ ನೋಡ್ಬೋದು ನೀವು, ಡಿಟೇಲಾಗಿ ಕಾಣಿಸುತ್ತೆ. ತುಂಬ ಹ್ಯಾಂಡ್ಫುಲ್ ವರ್ಕ್ ಇದೆ ಇದು. ಇಲ್ಲಿ ಮಂಡ್ಯದಲ್ಲೇ ನಾನು ಇದನ್ನು ಸ್ಟಿಚ್ ಮಾಡಿಸಿದ್ದು, ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನ ನಾವೇನಾದ್ರು ಹೊರಗಡೆ ಎಲ್ಲಾರು ಸ್ಟಿಚ್ ಮಾಡಿಸ್ತೀವಿ ಅಂತಂದರೆ ಮಿನಿಮಮ್ ಅಂದ್ರೂ ಒಂದು ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಈ ಥರ ಕೇಳ್ತಾರೆ. ನಾನು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ಈ ಬ್ಲೌಸ್ ಸ್ಟಿಚ್ಚಿಗೆ ಅಂತ ಕೊಟ್ಟಿದ್ದು, ವಿತ್ ಸ್ಟಿಚ್ಚು ವರ್ಕ್ ಎರಡು ಸೇರಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದು. ಫೈನಲಿ ಈ ಥರ ರೆಡಿಯಾಗಿ ನನ್ನ ಹಸ್ಬೆಂಡಿಗೆ ಫೋನ್ ಕೊಟ್ಟೆ, ಒಂದು ವೀಡಿಯೋ ಮಾಡ್ಕೊಡಿ ನೋಡಿ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಿದ್ಯಾ ಕಣಮ್ಮ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಡ್ತಿದ್ರು. ಏನೋ ಒಂಥರ ಸ್ಯಾರಿ ಎಲ್ಲ ಸ್ವಲ್ಪ ಭಾರನೇ ಇರಲಿಲ್ವಲ್ಲ, ತುಂಬ ಲೈಟ್ ವೆಯ್ಟ್ ಇತ್ತಲ್ಲ, ಒಂಥರ ಇಷ್ಟ ಆಗ್ತಾಯಿತ್ತು ಉಟ್ಕೊಳ್ಳೋಕೆ, ಯಾಕಂದರೆ ಬೆಟ್ಟ ಹತ್ತದಲ್ವ, ಸ್ವಲ್ಪ ಲೈಟ್ ವೇಟ್ ಸ್ಯಾರಿನೇ ಹಾಕೋಬೇಕು ಅಂತ ಅಂದ್ಕೊಂಡೆ. ಹಾಗೆ ನನ್ನ ತಮ್ಮ ಕೂಡ ಬೆಳಗ್ಗೆ ಎದ್ದು ಒಂದು ನಾಲ್ಕೈದು ಇಬ್ರದ್ದು ಫೋಟೋಸ್ ಎಲ್ಲ ತಕ್ಕೊಟ್ಟ. ನಮಗೂ ಕೂಡ ಟೈಮ್ ಆಗಿಬಿಟ್ಟಿತ್ತು. ಒಂದು ಆರು ಗಂಟೆಗೆ ಹೊರಡೋಣ ಅಂತ ಪ್ಲ್ಯಾನ್ ಹಾಕೊಂಡ್ರೆ ಎಂಟು ಎಂಟು ಎಂಟೂವರೆ ಆದರೂ ನಾವು ಇನ್ನೂ ಇಲ್ಲೇ ಇದ್ವಿ. ನನ್ನ ಹಸ್ಬೆಂಡ್ ಆರು ಗಂಟೆಗೆ ಹೋಗೋಣ ಅಂತಂದೆ, ಇನ್ನೂ ಎಂಟೂವರೆ ಆದರೂ ಇಲ್ಲೇ ಇದೀವಲ್ಲ, ನಾವು ಹೋಗೋಷ್ಟ್ರಲ್ಲಿ ಹತ್ತು ಗಂಟೆ ಆಗ್ಬಿಟ್ಟಿರುತ್ತೆ, ಬೇಗ ಬೇಗ ಬಾ ಹೋಗೋಣ ಅಂತಂತ ಇದ್ರು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಕೂಡ ಹೊರಟೆ ರೆಡಿಯಾಗಿ. ಏನೋ ಒಂಥರ ಫೀಲಿಂಗ್ಸ್ ಚೆನ್ನಾಗಿ ಅನಿಸ್ತಾ ಇತ್ತು. ಒಂದು ವರ್ಷ ಆಯಿತು ಮದುವೆ ಆಗಿ, ಒಂದು ಹೊಸ ಜೀವನ ಶುರು ಮಾಡಿ ಲೈಫ್ ಹೇಗೆ ಹೋಗ್ತಿದೆ ಅಂತ ನಿಜ ಒಂಥರ ಅನ್ಪ್ರಿಡಿಕ್ಟಬಲ್ ಅಂತಲೇ ಹೇಳ್ಬೋದು. ಸುಮಾರು ಚಾಲೆಂಜಸ್ನ ಫೇಸ್ ಮಾಡಿದ್ದೀವಿ, ಸುಮಾರು ಬೇಜಾರು ಕೂಡ ಆಗಿದೆ, ನೋವುಗಳು ಕೂಡ ಆಗಿದೆ, ಎಲ್ಲನೂ ಫೇಸ್ ಮಾಡಿ ಇಬ್ರು ಇವಾಗ ಈ ಒಂದು ಸ್ಟೇಜ್ಗೆ ನಾವು ಬಂದು ತಲುಪಿದ್ದೀವಿ. ಆ್ಯಕ್ಚುಲಿ ಯಾರೇ ಮದುವೆ ಆದ್ರೂ ಸ್ಟಾರ್ಟಿಂಗ್ ಒಂದು ವರ್ಷ ಇದೆಯಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆ ಸ್ಟಾರ್ಟಿಂಗ್ ಒಂದು ವರ್ಷ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದೇ ಕಂಪ್ಲೀಟ್ ಒಂದು ವರ್ಷ ಕಳೆದೋಗುತ್ತೆ. ಅಂದ್ರೆ ಅವ್ರಿಗೇನು ಇಷ್ಟ, ಅವ್ರಿಗೇನು ಇಷ್ಟ ಇಲ್ಲ, ನನಗೇನು ಇಷ್ಟ, ನನಗೇನು ಇಷ್ಟ ಇಲ್ಲ, ಅವ್ರು ಅರ್ಥ ಮಾಡ್ಕೊಳ್ಳೋದು, ಈ ಥರ ಅಂಡರ್ಸ್ಟ್ಯಾಂಡಿಂಗಿಗೆ ನಮಗೆ ಒಂದು ವರ್ಷ ಬೇಕಾಗುತ್ತೆ. ಆ ಒಂದು ವರ್ಷ ನಾವು ಸಕ್ಸಸ್ಫುಲ್ ಇವಾಗ ಕಂಪ್ಲೀಟ್ ಮಾಡಿದ್ದೀವಿ. ಈ ಒಂದು ವರ್ಷನ ನಾವು ಚೆನ್ನಾಗಿ ಕಂಪ್ಲೀಟ್ ಮಾಡಿದ್ವಿ ಅಂತಂದ್ರೆ ಮುಂದೆ ಬರೋ ಒಂದು ಐವತ್ತರವತ್ತು ವರ್ಷನೂ ಕೂಡ ನಾವು ಚೆನ್ನಾಗಿ ಅದನ್ನ ನಿಭಾಯಿಸ್ಕೊಂಡು ಹೋಗ್ತೀವಿ. ಹಾಗೆ ಬೆಟ್ಟದ ಪಾದದ ಹತ್ರ ಕೂಡ ಹೋದ್ವಿ. ಅಂದ್ರೆ ಪಾದ ಬೆಟ್ಟ ಹತ್ತಕ್ಕೆ ಅಷ್ಟೊಂದು ಜನ ಎಲ್ಲ ಏನು ಇವಾಗ ಬರ್ತಿಲ್ಲ, ಮುಂಚೆಲ್ಲ ತುಂಬಾ ಜನ ಇರ್ತಾ ಇದ್ರು ಬೆಟ್ಟ ಹತ್ತುತ್ತೀವಿ ಅಂತಂದ್ರೆ. ಬಟ್ ಇವಾಗೆಲ್ಲ ಸ್ವಲ್ಪ ಜನಗಳು ಕಮ್ಮಿ ಆಗ್ಬಿಟ್ಟಿದೆ. ಅಲ್ಲೆಲ್ಲ ಕೋತಿಗಳೆಲ್ಲ ಇದ್ದು ತುಂಬಾ ಭಯ ಆಗ್ತೈತೆ, ಏನಾರ ಮೊಬೈಲ್ ಫೋನಾರ ಕಿತ್ಕೊಬಿಟ್ರೆ ಏನಾರ ಕಿತ್ಕೊಬಿಡ್ತಾವೇನೋ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಏನು ಮಾಡಲ್ಲ ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ರು. ಎಷ್ಟೊಂದು ದಿನ ಆದ್ಮೇಲೆ ಬೆಟ್ಟ ಹತ್ತುತ್ತಿದ್ದೀನಲ್ಲ, ಫುಲ್ಲು ಹೇರು ಸಿಡಿತಾ ಇದೆ ನಾನೇನೆ. ಅವ್ರಿಗೂ ಕೇಳ್ತಾ ಇದ್ದೆ, ಏನಿಲ್ಲ ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ರು. ಹಾಗೆ ಒಂದು ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಎಲ್ಲ ಹತ್ತಾದ್ಮೇಲೆ ಅಲ್ಲೊಂದು ಚಿಕ್ಕ ಅಂಗಡಿ ಹಾಕ್ತಿದ್ರು. ಅಲ್ಲೊಂದು ಸೋಡಾ ಮತ್ತೆ ಮಾವಿನಕಾಯಿ ಸಮಥಿಂಗ್ ನಿಮ್ಗೆ ಏನ್ ಬೇಕು ಹೊಟ್ಟೆಸ್ವಾಗಿತ್ತಲ್ಲ ಅದನ್ನೆಲ್ಲ ಕುಡ್ಕೊಂಡು ಮತ್ತೆ ಇನ್ನೊಂದು ಫೈವ್ ಹಂಡ್ರೆಡ್ ಹತ್ತೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಅಲ್ಲಿ ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಅಲ್ಲಿ ಬಂದಿದ್ದು. ಆ್ಯಕ್ಚುಲಿ ಇದು ಬಸವನ ದೇವಸ್ಥಾನ ಇದೆಯಲ್ಲ ಅದ್ರ ಹಿಂದೆ ಇತ್ತು ಗುಹೆ ಒಳಗಡೆ, ಅಲ್ಲಿ ಹೋಗಿರ್ಲಿಲ್ಲ ನಾನು. ಆ್ಯಕ್ಚುಲಿ ಬಸವನ ದೇವಸ್ಥಾನದ ಹತ್ರನೇ ಹೋಗಿರ್ಲಿಲ್ಲ. ನಾವೆಲ್ಲ ಫ್ರೆಂಡ್ಸ್ಗಳು ಏನ್ ಮಾಡ್ತಿದ್ವಿ ಅಂತಂದ್ರೆ ಬೆಟ್ಟ ಹತ್ತುತ್ತಿದ್ವಿ, ಹೊರಗಡೆನೆ ದೇವಸ್ಥಾನ ಕೈ ಮುಗಿಕೊಂಡು ಮತ್ತೆ ಬೆಟ್ಟ ಇಳಿತಿದ್ವಿ.
ಪ್ರಾಕ್ಟೀಸ್ ತಪ್ಪೋಗೈತೆ ನನಗೆ.
ಅದಕ್ಕೂ ಪ್ರಾಕ್ಟೀಸ್ ಬೇಕಾ? ನಾವು ಹತ್ತೇ ಅಲ್ವಾ,
ಅದು ಹಂಗೆ. ನೀವು ಫಸ್ಟ್ ಟೈಮ್ ಅಲ್ವಾ ಹತ್ತುತ್ತಿರೋದು?
ಫಸ್ಟ್ ಟೈಮೇ ಹತ್ತಾ ಇರೋದು.
ಚೆನ್ನಾಗೈತಾ?
ಚೆನ್ನಾಗಿದೆ.
ಈಗ ಕರೆಕ್ಟಾಗಿ ಒಂದು ಆರುನೂರು ಮೆಟ್ಲು ಹತ್ತಿದ್ದೀವಲ್ವಾ?
ಸ್ವಲ್ಪ ದೂರ ಇನ್ನೊಂದು ಉಂಟು,
ಹಾಂ, ಒಂದು ಆರುನೂರು ಮೆಟ್ಲು ಹತ್ತಿದ್ದೀವಿ ಅಲ್ವಾ?
ಜಾಸ್ತಿ ಹತ್ತಿದ್ವಿ.
ಜಾಸ್ತಿ ಹತ್ತಿದ್ದೀವಾ? ಹಾಂ, ಇನ್ನು ಆಗಲೇ ಬಸವಪ್ಪನ ಹತ್ರನೂ ಹೋಗಿ ಬಂದಾಯಿತು. ಬಸವಪ್ಪನ ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಇದ್ದೀವಿ. ನಾವು ಸ್ವಲ್ಪ ದೂರದಲ್ಲೇ ಅವು ನೋಡೋಕೆ ಹೋಗ್ತೀವಿ. ನಮ್ಮ ಮನೆಯವ್ರ ಫೇವ್ರೆಟ್ ಗಾಡು ಚಾಮುಂಡೇಶ್ವರಿ ಅವ್ವ.
ಅವ್ವ ಅವ್ವ
ಅಮ್ಮ ಅಂತಾನೂ ಅನ್ನಲ್ಲ, ಅವ್ವ.
ಹಾಗೆ ಬೆಟ್ಟದಲ್ಲಂತೂ ಫುಲ್ಲು ಸ್ವಲ್ಪ ಮಳೆ ಸೀಸನ್ ಅಲ್ವಾ, ಅಲ್ಲಿ ಈ ಶಂಕು ಹುಳು ಮತ್ತು ಈ ಕಾಡಿಂದು ಸೌಕ ಎಲ್ಲ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು. ಮತ್ತು ಲೀಚ್ ಕೂಡ ಇತ್ತು ಅಲ್ಲಿ, ತುಂಬಾ ಭಯ ಆಗ್ತಾ ಇತ್ತು. ಕಾಲಿಟ್ ಕಡೆ ಎಲ್ಲ ಬಸವನ ಹುಳು ಸಿಗ್ತಾ ಇತ್ತು ಕಾಲ್ ಕಾಲ್ಗೆ. ಎಲ್ಲರೂ ನಾವು ತುಂಡ್ಬಿಡ್ತೀವೇನೋ ಅದನ್ನ ಅನ್ಸೋ ಥರ ಫೀಲ್ ಆಗ್ತಿತ್ತು. ಎಷ್ಟೊಂದು ಜನ ಶೂಸ್ ಎಲ್ಲ ಹಾಕೊ ಬಂದಿರೋರೆಲ್ಲ ತುಂಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಅಲ್ಲಿ ಬೆಟ್ಟದ ಮೇಲೆ ಹೋದ ತಕ್ಷಣ ಒಂದು ಎರಡು ನಿಮಿಷ ಎರಡೇ ನಿಮಿಷ ಜೋರಾಗಿ ಮಳೆ ಬಂತು. ನಾವು ಮಡ್ಲಕ್ಕಿ ಕೊಡಬೇಕಾಗಿತ್ತು ದೇವಸ್ಥಾನಕ್ಕೆ, ಅದಕ್ಕೆ ಮಡ್ಲಕ್ಕಿ ಎಲ್ಲಾನು ತಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ನೋಡ್ರೆ ನಾರ್ಮಲ್ ಕ್ಯೂ ತುಂಬಾನೇ ರಶ್ ಇತ್ತು. ಇಲ್ಲಿ ಸ್ವಲ್ಪ ರಶ್ ಕಮ್ಮಿ ಇದ್ದಿದ್ದು ಅಂತಂದ್ರೆ ತರ್ಟಿ ರುಪೀಸ್ ಟಿಕೆಟು, ತುಂಬ ಬೇಗ ಮುಂದೆ ಹೋದ್ವಿ ಅಂತ ಹೇಳ್ಬೋದು. ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡಿರೋರು ಕೂಡ ಹಿಂದೆ ಇದ್ರು, ನಾವೇ ಕಂಪ್ಲೀಟಾಗಿ ಮುಂದೆ ಹೊಂಟೋದ್ವಿ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗ್ತೈತಿ, ಯಾಕಂದ್ರೆ ಸ್ವಲ್ಪ ಇವತ್ತು ಚಾಮುಂಡೇಶ್ವರಿ ನೋಡೋಕ್ಕೆ ತುಂಬ ಹತ್ರಕ್ಕೆ ಹೋಗಿದ್ದೆ ಅದಕ್ಕೋಸ್ಕರ. ಹಾಗೆ ಅಲ್ಲೇ ಸಣ್ಣ ಪುಟ್ಟ ಶಾಪಿಂಗು, ಈ ಕ್ಲಿಪ್ಸು, ಪರ್ಸು ಇದನ್ನೆಲ್ಲ ನೋಡೋದು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ ಅಲ್ವಾ, ಅದನ್ನೆಲ್ಲ ನೋಡಿಕೊಂಡು ಇಷ್ಟ ಆಗಿರೋದೆಲ್ಲ ಒಂದೊಂದು ಎರಡೆರಡು ತಗೊಂಡು ಸ್ವಲ್ಪ ಹೊಟ್ಟೆ ಹಸ್ವಾಗಿತ್ತು ಅಂತ ಅಂದ್ಬಿಟ್ಟು ಚುರುಮುರಿ ಎಲ್ಲ ತಿನ್ಕೊಂಡ್ವಿ. ಅಷ್ಟ್ರಲ್ಲಿ ಒಂದು ಹನ್ನೆರಡುವರೆ ಆಗಿತ್ತು. ಕರೆಕ್ಟಾಗಿ ಹನ್ನೆರಡುವರೆಗೆ ಊಟ ಕೊಡೋಕೆ ಸ್ಟಾರ್ಟ್ ಮಾಡಿರ್ತಾರೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ. ಊಟ ನಾನು ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು. ಫಸ್ಟ್ ಟೈಮ್ ಒಂದ್ಸಲ ನನ್ನ ಫ್ರೆಂಡ್ಸ್ ಜೊತೆ ಬಂದಾಗ ಮಾಡಿದ್ದೆ. ಬಟ್ ಅದು ನಾನು ಯಾವಾಗಲೂ ಅಲ್ಲಿ ನಾವು ಊಟಕ್ಕೆ ಹೋಗ್ತಾ ಇರೋದು, ಯಾಕಂದ್ರೆ ಆ ಟೈಮಿಂಗ್ಸ್ ಆಗೋಗ್ತಿತ್ತು, ಇಲ್ಲ ಅಂತ ಆ ಟೈಮಿಂಗ್ಸ್ ಮುಂಚೆ ಹೋಗ್ತಾ ಇದ್ವಿ. ಇದು ಸೆಕೆಂಡ್ ಟೈಮ್ ಹೋಗಿರೋದು, ಅದಕ್ಕೆ ಹಿಂಗೋ ಪ್ರಸಾದ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಇಬ್ಬರು ಕುತ್ಕೊಂಡು ಪ್ರಸಾದ ತಿಂತಾ ಇದ್ವಿ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಬೆಟ್ಟ ಹೆಂಗಪ್ಪ ಇಳಿಯೋದು ಅನ್ನೋದೇ ತಲೆ ಕೆಟ್ಟು ಹೋಗ್ತಿತ್ತು. ಸ್ಯಾರಿ ಬೇರೆ ಹಾಕೊಂಡಿದ್ದೆ, ಮತ್ತೆ ಏನಾರು ಮಧ್ಯದಲ್ಲಿ ಮಳೆ ಬಂದ್ಬಿಟ್ರೆ ಏನ್ ಮಾಡೋದು ಅಂತ ಅಂದ್ಬಿಟ್ಟು. ಅಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿದ್ರು. R C B R C B ತುಂಬಾ ಕಡೆ ಬರ್ತಿದ್ರು. ಅದ್ರಲ್ಲಿ ಒಂದೇ ಒಂದು ಕ್ಲಿಪ್ ಮಾತ್ರ ನಾನು ನಿಮಗೆ ತೋರಿಸಿದ್ದೀನಿ ಎಲ್ಲಿ ಬರ್ದಿದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲೇ ನೆಕ್ಸ್ಟ್ ಒಂದು three hundred three fifty steps ಏನಾರ ಕೆಳಗೆ ಇಳಿದ್ವಿ ಅಂತಂದ್ರೆ ವ್ಯೂ ಪಾಯಿಂಟ್ ಕಾಣಿಸ್ತು. ತುಂಬಾ ವರ್ಷಗಳೇ ಆಗೋಗಿತ್ತು ನಾನಂತೂ ಹೋಗಿ ವ್ಯೂ ಪಾಯಿಂಟ್ ಹತ್ರಕ್ಕೆ. ನನ್ನ ಹಸ್ಬೆಂಡ್ ನೋಡೇ ಇರ್ಲಿಲ್ವಂತೆ, ಅದಕ್ಕೆ ಸರಿ ಬನ್ನಿ ಹೋಗೋಣ ಅಂತಂದ್ಬಿಟ್ಟು ವ್ಯೂ ಪಾಯಿಂಟ್ಗೆಲ್ಲ ಹೋಗಿ ಹಾಗೆ ಕೆಲವೊಂದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಅಲ್ಲಿ ಸೆಲ್ಫಿ ಸ್ಟಿಕ್ ತಗೋ ಹೊಂಟೋಗ್ಬಿಟ್ಟಿದೆ. ಈ ಥರ ಆಗುತ್ತೆ ಅಂದರೆ ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದೆ, ಬಟ್ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಾನು ಬರೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನಾವೇ ಫೋಟೋಸ್ ವೀಡಿಯೋಸ್ ಎಲ್ಲ ತಗೋಬೇಕಲ್ಲ ಅಂತ ಅಂದ್ಬಿಟ್ಟು ಸೆಲ್ಫಿ ಸ್ಟಿಕ್ ತಗೋ ಹೊಂಟೋಗ್ಬಿಟ್ಟಿದ್ದೆ. ಈಸಿ ಆಗಲಿ ನಮಗೆಲ್ಲಾನು ಕ್ಯಾರಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲೇ ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ಕುತ್ಕೊಂಡು ಇಳಿತಿದ್ವಿ. ಹತ್ತೋದು ಕಷ್ಟ, ಇಳಿಯೋದು ಈಸಿ ಅಂತ ನನ್ನ ಹಸ್ಬೆಂಡ್ಗೆ ನಾನು ಹೇಳ್ಬಿಟ್ಟಿದ್ದೆ. ಆದರೆ ಹತ್ತೋದು ಕಷ್ಟ, ಇಳಿಯೋದು ಇಳಿಯೋದು ಕಷ್ಟ ಆಗೋಯ್ತು ನನಗೆ ಅಲ್ಲಿ.
ಅದ್ರಲ್ಲಿ ಆಗ್ತಿದೆಯಲ್ಲಪ್ಪ.
ಕಾಲ್ ನೋವಾ?
ಹಾ, ಓ ಅದನ್ನ ನೋಡ್ತಿದ್ಯಾ?
ಕಾಲ್ ನೋಯ್ತೈತಾ?
ಕಾಲ್ ನೋವು ಏನಿಲ್ಲ, ಕಾಲ್ ನೋವು ಎಂತ ಇಲ್ಲ, ಐತೆಲ್ಲ.
ಸುಳ್ಳು ಸುಳ್ಳು, ಇವಾಗ ತಾನೇ ಕಾಲ್ ನೋವು ಅಂತ ಹೇಳ್ತಾ ಇದ್ರು, ಕ್ಯಾಮ್ರಾ ನೋಡ್ಬಿಟ್ಟು ಕಾಲ್ ನೋವು ಏನಿಲ್ಲ, ನೋತಲ್ಲ.
ನೋವ್ತಿಲ್ಲ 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 ನೋವ್ತಿಲ್ಲ.
ಹಂಗಾರೆ ಇನ್ನೂ ಸ್ವಲ್ಪ ಮೈಸೂರು ಸುತ್ತಕ್ ಹೋಗೋಣ ನಡ್ರಿ. ರಿಯಾಕ್ಷನ್ ಎಲ್ಲ ಗೊತ್ತಾಯ್ತಲ್ಲ ಅವ್ರಿಗೆ ಕಾಲ್ ನೋಯ್ತೈತೆ ಅಂತ.
ಅವ್ರಿಗೂ ಪಾಪ ಕಾಲು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಜ್ವಾಲಾಮುಖಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೊಂಡ್ವಿ. ಆ್ಯಕ್ಚುಲಿ ಒಂದೂವರೆಗೇನೋ ಹೊರಟ್ವಿ ನಾವು, ಅದು ಎರಡು ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ, ಮತ್ತೆ ಓಪನ್ ಮಾಡೋದೇ ನಾಲ್ಕು ಗಂಟೆ. ಬೇಗ ಬೇಗ ಬಾ ಹೋಗೋಣ ಅಂತಂದ್ರು. ಅಲ್ಲೂ ಕೂಡ ಮಡ್ಲಕ್ಕಿ ಕೊಡಬೇಕಾಗಿತ್ತು. ಅದಕ್ಕೆ ಜ್ವಾಲಾಮುಖಿ ದೇವಸ್ಥಾನ ರೀಚ್ ಆದ್ವಿ, ಮಳೆ ಸ್ಟಾರ್ಟ್ ಆಯಿತು. ಅಲ್ಲೂ ಕೂಡ ಮಡ್ಲಕ್ಕಿಗೆ ಏನೇನು ಬೇಕಾದೆಲ್ಲ ಐಟಮ್ಸ್ನೆಲ್ಲ ತೊಗೊಂಡ್ವಿ.
ಎಲ್ಲಿ ನಾವು ಯಾವುದೇ ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋದ್ವಿ ಅಂತಂದರೆ ಕೊಡೋದೇ ಮಡ್ಲಕ್ಕಿ. ಇಲ್ಲಿ ಅಂತಲ್ಲ, ಬೇರೆ ಎಲ್ಲೇ ಕಡೆ ಹೋದ್ರೂ ನಾವಿಬ್ಬರು ಸೇರಿ ಮಡ್ಲಕ್ಕಿ ಕೊಟ್ಟೆ ಕೊಡ್ತೀವಿ. ಆ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗ್ಲಷ್ಟರಲ್ಲಿ ನಾವು ನೆನ್ಬಿಡ್ತೀವಿ ಅಂತ ಅಂದ್ಬಿಟ್ಟು, ಹಾಗೆ ಛತ್ರಿ ಕೂಡ ಇತ್ತಲ್ಲ ಅಂತಂದ್ಬಿಟ್ಟು ಛತ್ರಿ ಇಟ್ಕೊಂಡು ಇಬ್ರು ಮಡ್ಲಕ್ಕಿ ತೊಗೊಂಡು ಹೋಗ್ತಾ ಇದ್ವಿ. ಅಲ್ಲಿ ತುಂಬ ರಶ್ ಇತ್ತು, ಬಟ್ ಇಲ್ಲಿ ರಶ್ ಎಲ್ಲ ಅಷ್ಟೊಂದೇನು ಇರಲಿಲ್ಲ, ಯಾಕಂದರೆ ಬಾಗ್ಲಾಕುವಂಥ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ರಶ್ ಎಲ್ಲ ಕಮ್ಮಿ ಇತ್ತು. ಹೋದ ತಕ್ಷಣ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನಾನು ಈ ದೇವಸ್ಥಾನನ ಫಸ್ಟ್ ಟೈಮ್ ನೋಡಿದ್ದೆ. ನಾನು ಮೈಸೂರಲ್ಲಿ ಇದ್ದರೂ ಕೂಡ ನಾನು ಈ ದೇವಸ್ಥಾನ ನೋಡಿರಲಿಲ್ಲ, ಬಟ್ ನನ್ನ ಹಸ್ಬೆಂಡ್ ನೋಡಿದ್ರಂತೆ. ಅದಕ್ಕೆ ನೀನು ಈ ದೇವಸ್ಥಾನ ನೋಡಿಲ್ಲ ಅಂತ ನನಗೆ ಗೊತ್ತು, ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲೆಲ್ಲ ಹೋಗಿ ಸುತ್ತಾಡೋಷ್ಟ್ರಲ್ಲೇ ತುಂಬ ಟೈಮ್ ಆಗ್ಬಿಟ್ಟಿತ್ತು, ಇನ್ನೆಲ್ಲೂ ಹೋಗೋಕ್ಕೆ ಆಗಲಿಲ್ಲ. ನಂದು ಸ್ವಲ್ಪ ಪ್ಲ್ಯಾನ್ಸ್ ಇತ್ತು, ಎಲ್ಲರೂ ಹೋಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬರೋಣ, ಕೆಲವೊಂದು ಮೆಮೊರೀಸ್ ಇರುತ್ತೆಲ್ಲ ಮೈಸೂರು ಅಂದಮೇಲೆ ಒಂದಷ್ಟು ವರ್ಷ ಇದ್ದೀನಿ ಅಂತಂದರೆ, ಅದಕ್ಕೋಸ್ಕರ ಏನಾದ್ರು ಮೆಮೊರೀಸ್ನೆಲ್ಲ ಮತ್ತೆ ರೀಕ್ಯಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಬಟ್ ನನಗೆ ಆಗ್ತಾ ಇರಲಿಲ್ಲ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ ನಾನೇ. ಅವರು ಸರಿ ನಮ್ಮ ಹೋಗೋದ ಏನು ಅಂತ ಬೇರೆ ಕೇಳಿದ್ರು, ಅದಕ್ಕೆ ಬೇಡ ನಡೀರಿ ಫಸ್ಟ್ ಊರಿಗೆ ಹೋಗಿ ರೆಸ್ಟ್ ಮಾಡೋಣ ಅಂತಂದ್ಬಿಟ್ಟೆ ನಾನೇ. ಸರಿ ಆಯಿತು ಬಿಡು ಅಂತಂದ್ಬಿಟ್ಟು ಹಾಗೆ ಅಲ್ಲಿ ಜ್ವಾಲಾಮುಖಿ ದೇವಸ್ಥಾನದಲ್ಲಿ ಒಂದು ಹಾರ ಕೂಡ ಕೊಟ್ಟರು ಕಾರಿಗೆ, ಅದನ್ನೇ ಹಾಕೊಳ್ಳೋಣ ಅಂತಂದ್ಬಿಟ್ಟು ಹಾಕೊಳ್ತಿದ್ವಿ. ಅಲ್ಲಿಂದ ಹೊರಟು ಮಂಡ್ಯ ರೀಚ್ ಆದ್ವಿ. ಅಷ್ಟರಲ್ಲೇ ಸುಮಾರು ಒಂದು ಒಂದು ಮೂರು ಗಂಟೆ ಆಗಿತ್ತು ಅಂತ ಅನ್ಸುತ್ತೆ. ನಾನು ನೋಸ್ ಪಿನ್ ಚೇಂಜ್ ಮಾಡಬೇಕಾಗಿತ್ತು, ಅದಕ್ಕೆ ನೋಸ್ ಪಿನ್ ಕೊಡಿಸ್ತೀನಿ ಬಾ, ಇವತ್ತು anniversary ಅಲ್ವಾ, ಮೂಗ್ಬೆಟ್ಟು ಕೊಡಿಸ್ತೀನಿ ಅಂತಂದ್ರು. ಸರಿ ಅಂತಂದ್ಬಿಟ್ಟು ಮೂಗ್ಬೆಟ್ಟೆಲ್ಲ ನೋಡ್ತಾ ಇದ್ವಿ. ಇದು ಬೆಳ್ಳಿ ಖಡ್ಗ ಅಂತೆ, ಆ್ಯಕ್ಚುಲಿ ಸೇಮ್ ಚಿನ್ನದ್ರ ಥರನೇ ಇತ್ತು. ಅದಕ್ಕೆ ನನ್ನ ಹಸ್ಬೆಂಡ್ ಮೊದಲೇ ಅವ್ರ ಕೈಲಿ ಕಪ್ಪ ಇತ್ತಲ್ವಾ, ಅದಕ್ಕೆ ಈ ಥರ ಹಾಕ್ಸಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅದಕ್ಕೆ ಅವರು ಇದೇನಾದ್ರು ಇದು ಕೊತ್ತಿದ್ರೆ ಅದು ಬೆಳ್ಳಿ ಚಿನ್ನದ ಖಡ್ಗ ಆದರೂ ಕೂಡ ಅದು ದದ್ದೋಗ್ಬಿಡುತ್ತೆ, ಈ ಥರ ಎಲ್ಲ ಬೇಡ ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಕೂಡ ಮೂಗ್ಬಟ್ಟು ನೋಡ್ತಾ ಇದ್ದೆ. ನನ್ನ ಮೂಗಿಗೆ ಇವಾಗ ನಾನು ಹಾಕಿರೋ ಮೂಗ್ಬಟ್ಟು ತುಂಬ ಚಿಕ್ಕದು ಅನಿಸ್ತಾ ಇತ್ತು, ಅಂದರೆ ಫೇಸ್ಗೆ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಸ್ವಲ್ಪ ದೊಡ್ಡ ತಗೋ ಅಂತ ಅಂದ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡ್ಕೊಂಡೆ. ನಾನು ಇವಾಗ ನಿಮ್ಗೆ ತೋರಿಸ್ತಿದ್ದೀನಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಸ್ಕೊಂಡು ಬಂದೆ. ತುಂಬ ದಿನಗಳಿಂದ ಅನ್ಕೊಳ್ತಿದ್ದೆ ನಾನು ನೋಸ್ ಪಿನ್ ಚೇಂಜ್ ಮಾಡಬೇಕು, ಇಲ್ಲ ಅಂತಂದರೆ ಸ್ವಲ್ಪ ದೊಡ್ಡ ಹರಳಿಂದ ಹಾಕೋಬೇಕು ಅಂತ ಅಂದ್ಬಿಟ್ಟು. ನಮ್ಮಮ್ಮ ಕೂಡ ಅಂತಂದ್ರೆ ಎಲ್ಲರೂ ಎಷ್ಟು ದೊಡ್ಡ ದೊಡ್ಡ ಮೂಗ್ಬಟ್ಟು ಹಾಕೊಳ್ತಾರೆ, ನೀನು ಏನು ಮೂಗಿ ಕಾಣಿಸ್ತಾನೆ ಇಲ್ಲ ಅದನ್ನು ಹಾಕೊಳ್ತಿದ್ಯಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಸರಿ anniversary ದಿನನೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ಕೊಂಡೆ. ನನ್ನ ಹಸ್ಬೆಂಡ್ ಕೂಡ ಕೊಡಿಸ್ತೀನಿ anniversary ಗೆ ಅಂತಂದರು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ದೊಡ್ಡ ಮೂಗ್ಬಟ್ಟು ತೊಗೊಂಡು ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಆ ಚಿಕ್ಕ ಮೂಗ್ಬಟ್ಟು ಅದರದ್ದು ಒಂದು ಅರಳು ಕೂಡ ಬಿದ್ದೋಗಿತ್ತು. ಅರಳೆಲ್ಲ ಬಿದ್ದಿರೋದೆಲ್ಲ ಹಾಕೋಬಾರ್ದು ಅಂತ ಹೇಳ್ತಾರೆ ಅಲ್ವಾ, ಅದು ನನಗೆ ಇಷ್ಟು ದಿನ ಅದನ್ನು ಚೇಂಜ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಅಂತ ಅನ್ಕೋಬೋದು. ಯಾವಾಗಲೂ ಬೇಕಾದ್ರೆ ಹೋಗಿ ತಗೋಬೋದಾಗಿತ್ತು, ಆದರೆ ಅದು ನಾನು ಸೋಂಬೇರಿ ಆಗ್ಬಿಟ್ಟಿದ್ದೆ, ಹೋಗೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅದಕ್ಕೆ ಇವಾಗ ತಗೊಬನ್ನಲ್ಲ, ಅವತ್ತಿನ ದಿನನೇ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ನೋಸ್ಪಿನೆಲ್ಲ ಬಿಚ್ಚಿ ಈ ರೀತಿಯಾಗಿ ಸಿಂಪಲ್ ಟ್ರಿಕ್ಸ್ ಯೂಸ್ ಮಾಡಿ ನಾವು ನೋಸ್ ಪಿನ್ ಈಸಿಯಾಗಿ ಹಾಕೋಬೋದು. ಒಂದು ಪಿನ್ನನ್ನು ಅದು ಹೋಲ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ಹಾಕ್ಬಿಟ್ಟು ಅದ್ರ ಕೆಳಗಡೆಯಿಂದ ತಿರ್ಪಾಕೊಂಡು ಹೊರಗಡೆ ತೆಗೆದ್ರೆ ಬೇಗ ಹೊರಗಡೆ ಬರುತ್ತೆ. ಒಬ್ಬೊಬ್ರು ಇದನ್ನ ಆಚೆ ತೆಗಿಯೋಕ್ಕಾಗಲ್ಲ, ಹಾಕೋಕ್ಕೆ ತುಂಬಾ ಹಿಂಸೆ ಪಡ್ತಾ ಇರ್ತಾರೆ ಅಲ್ವಾ. ಈ ಟ್ರಿಕ್ನ ನೀವು ಯೂಸ್ ಮಾಡ್ಕೊಂಡ್ರೆ ಬೇಗನೆ ನೀವು ನೋಸ್ ಪಿನ್ನ ಚೇಂಜ್ ಮಾಡ್ಬೋದು ಕೂಡ, ಬೇಕಾದರೆ ಬಿಚ್ಚಲೂಬೋದು ಕೂಡ, ತುಂಬಾ ಈಸಿಯಾಗಿರುತ್ತೆ. ನನಗೇನೋ ಒಂಥರ ಹೊಸದಾಗಿ ಅನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ ಕೂಡ ಅಲ್ಲೇ ಎದುರುಗಡೆ ಕೂಡ್ ಕೂತಿದ್ರು, ರೀ ಹೆಂಗೆ ಕಾಣಿಸ್ತಿದೆ ಹೆಂಗೆ ಕಾಣಿಸ್ತಿದೆ, ಸ್ವಲ್ಪ ದೊಡ್ಡ ಆಯಿತು ಅನಿಸ್ತಾ ಇಲ್ವಾ, ಮೂಗಿಂತ ಮೂಗ್ಬಟ್ಟೆ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಕಾಣಿಸ್ತೈತೆ ಕಣ್ರಿ ಅಂತ ಹೇಳ್ತಿದ್ದೆ. ಏನಿಲ್ಲ, ಅದು ನಿನಗೆ ಚೆನ್ನಾಗಿ ಕಾಣಿಸ್ತೈತೆ, ಕರೆಕ್ಟ್ ಆಗುತ್ತೆ, ನೆಕ್ಸ್ಟು ಹೋಗ್ತಾ ಹೋಗ್ತಾ ಸುಮ್ಮನಿರೋ ಮೂಗ್ಬಟ್ಟು ಕಾಣಿಸ್ತಾನೆ ಇರಲಿಲ್ಲ, ಈಗ ಮೂಗ್ಬಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಅಲ್ಲಿ ಫುಲ್ಲು ಮೈಸೂರಲ್ಲಿ ಗಾಳಿ ಅಂದರೆ ಗಾಳಿ ಬೆಟ್ಟದ ಹತ್ರ. ನಾನು ಹೇರ್ಸ್ ಬೇರೆ ಬಿಟ್ಕೊಂಡು ಹೋಗಿದ್ನಲ್ಲ, ಕೂದೆಲ್ಲ ಫುಲ್ ಚಗರೆ ಚಗರೆ ಥರ ಆಗೋಗಿತ್ತು. ಹೆಂಗಪ್ಪ ಇದನ್ನು ಸಿಕ್ಬಿಡ್ಸೋದು ಅಂದ್ಕೊಳ್ತಿದ್ದೆ. ಈ ಕರ್ಲಿ ಹೇರ್ಸ್ ಇರೋರಿಗೆ ಇದೊಂದೇ ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಅದಕ್ಕೆ ಫಸ್ಟು ಬೆಟ್ಟಲ್ಲೆಲ್ಲ ಸಿಕ್ಕೆಲ್ಲ ಇತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆಮೇಲೆ ಕೂಮಲ್ಲಿ ಸಿಕ್ಬಿಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಟ್ಟಿಂದ ಫಸ್ಟು ಸಿಕ್ಕನ್ನೆಲ್ಲ ರಿಮೂವ್ ಮಾಡ್ತಾ ಇದ್ದೆ ನಾನು. ಈ ನೋಸ್ಪಿನ್ ಅಂತ ಹೇಳಿದ್ನೆಲ್ಲ, ಮುಂಚೆ ಎಲ್ಲ ನಂಗೆ ನಿಜ ನಂಗೆ ನೋಸ್ಪಿನ್ ಮೇಲೆ ಇಂಟ್ರೆಸ್ಟೇ ಇರಲಿಲ್ಲ ಗೊತ್ತಾ. ಎಷ್ಟೊಂದು ಸಲ ಮೂಗ್ಬಟ್ಟು ಚುಚ್ಚಿಸ್ಕೊಂಡ್ರು ನನಗೆ ಕೂಬಾಗ್ಬಿಡ್ತಿತ್ತು, ಮೂಗ್ಬಟ್ಟನ್ನ ತೆಗ್ದಾಕ್ಬಿಡ್ತಿದ್ದೆ. ಬಟ್ ಮದುವೆ ಟೈಮಲ್ಲೂ ಕೂಡ ನಾನು ಬೇಡ ಅಂತಲೇ ಹಠ ಮಾಡ್ಕೊಂಡಿದ್ದಿದ್ದು, ಇಲ್ಲ ಚುಚ್ಚಿಸ್ಕೊಳ್ಳೇಬೇಕು ಇದು ಸಂಪ್ರದಾಯ ಅಂತ ಹೇಳಿ. ಮದುವೆ ಟೈಮಲ್ಲಿ ಕೂಡ ನನ್ನ ನೋಸ್ಗೆ ಫುಲ್ ಕೂಬಾಗಿತ್ತು, ಯಾರನ್ನೂ ಮೂಗು ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ. ಅರ್ಶಿನ ಶಾಸ್ತ್ರದಲ್ಲೆಲ್ಲ ಈ ಅರ್ಶಿನ ಹಚ್ಚಕ್ಕೆಲ್ಲ ಮುಖದ ಹತ್ರ ತರ್ತಿದ್ರಲ್ಲ, ಅವಾಗ ಮೂಗಿಗೆಲ್ಲ ಟಚ್ ಮಾಡ್ಬಿಡ್ತಿದ್ರು, ತುಂಬಾನೇ ಪೇನ್ ಆಗ್ತಾಯಿತ್ತು. ನಿಜ ಹೇಳಿ ನಿಜವಲ್ಲ ಚೆನ್ನಾಗಿ ಕಾಣಿಸ್ತೈತಾ ಇದು, ಇಲ್ಲ ಮೊದ್ ಮೊದಲಿತ್ತಲ್ಲ ಅದನ್ನೇ ಹಾಕೋಬಿಡ್ಲಾ ಅಂತ ಕೂಡ ಕೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ನ. ಏನಿಲ್ಲ ಅಡ್ಜಸ್ಟ್ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಿದೆ ಬಿಡು ಅಂತ ಅಂತಿದ್ರು. ಹಾಗೆ ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಅಂದ್ಬಿಟ್ಟು ಬೇಕ್ರಿ ಹತ್ರ ಹೋದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆ ಕೇಕ್ ಆರ್ಡರ್ಸ್ ಎಲ್ಲ ಬಂದಿತ್ತು. ನನ್ನ ತಮ್ಮ ಎಲ್ಲ ಕೇಕ್ ಎಲ್ಲ ಮಾಡ್ಕೊಳ್ತಿದ್ದ. ಮೊದಲೆಲ್ಲ ನನ್ನ ತಮ್ಮ ಆ ಬಸಪ್ಪಂಗೆ ಬಂದು ತಿನ್ನಿಸ್ತಾ ಇದ್ದ, ನೆಕ್ಸ್ಟ್ ನಾನು ತಿನ್ನಿಸ್ತೀನಿ, ನನ್ನ ಹಸ್ಬೆಂಡ್ ನಾನು ತಿನ್ನಿಸ್ತೀನಿ ಕೊಡು ಅಂತ ಅಂದ್ಬಿಟ್ಟು ಇಸ್ಕೊಂಡು ಹೋಗಿ ಬಂದು ತಿನ್ಸಿರೋದು ಎಷ್ಟೊತ್ತೇ ಆದರೂ ಅಲ್ಲಿಂದ ಹೋಗ್ಲಿಲ್ಲ. ಆಮೇಲೆ ಸ್ವಲ್ಪ ಸುಮಾರು ಅಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ನಿಂತಿತ್ತು, ಆಮೇಲೆ ಹೋಗ್ತು. ಹಾಗೆ ಮನೆಗೆ ಬಂದ್ವಿ, ಸಿಂಪಲಾಗಿ ಒಂದು ಸೆಲೆಬ್ರೇಷನ್ ಮಾಡ್ಕೊಂಡು, ಯಾಕಂದರೆ ಫಸ್ಟ್ ಇಯರ್ anniversary ಅಲ್ವಾ ಅಂತಂದ್ಬಿಟ್ಟು ನಮ್ಮಪ್ಪ ಹಠ ಮಾಡಿ ಸೆಲೆಬ್ರೇಷನ್ ಮಾಡಿಸಿದ್ರು. ನಮಗೆ ಆ್ಯಕ್ಚುಲಿ ಈ ಥರ ಸೆಲೆಬ್ರೇಷನ್ ಎಲ್ಲ ನನ್ ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಇಷ್ಟ ಇಲ್ಲ. ನಾವು ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರೆ ಅದೇ ಒಂಥರ ಏನೋ ನಮಗೆ ಖುಷಿ. ಈ ಥರ ಕೇಕ್ ಕಟ್ ಮಾಡೋದಾಗಲಿ, ಈ ಥರ ಸೆಲೆಬ್ರೇಟ್ ಮಾಡ್ಕೊಳ್ಳೋದಾಗಲಿ, ಬರ್ಡೇಸಲ್ಲಾಗಲಿ, ಇದರಲ್ಲಾಗಲಿ ನಿಜ ನಮ್ಗೆ ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ನಮ್ಮಪ್ಪ ಇಲ್ಲ, ಫಸ್ಟ್ನೇ ವರ್ಷ ಯಾವತ್ತೂ ಮೆಮೊರಿ ಆಗಿರಬೇಕು, ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ಏನೋ ಒಂಥರ ಖುಷಿ ಆಯಿತು ಲಾಸ್ಟಿಗೆ ನನಗೂ. ಸ್ಟಾರ್ಟಿಂಗ್ ಕೇಕ್ ಮಾಡೋರ್ಗು ಅಯ್ಯೋ ಬೇಡ ಇದೆಲ್ಲ ಯಾಕೆ ಅಂತಲೇ ಅನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ ಕೂಡ ಅವ್ರಿಗೂ ಅಷ್ಟೇನೆ, ಬಟ್ ಅವ್ರಿಗೂ ಆಮೇಲೆ ಇಷ್ಟ ಆಯ್ತು ಅಂತ ಈ ಥರ ಫ್ಯಾಮಿಲಿ ಎಲ್ಲ ಸೇರಿ ಕಟ್ ಮಾಡಿದ್ದು ನಮಗೂ ಒಂಥರ ಖುಷಿ ಆಯಿತು. ನಾವು ಯಾವ ಮಂತ್ anniversary ನೂ ಕೂಡ ನಾವು ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ಇವಾಗಿನ ಕಾಲದವರೆಲ್ಲರೂ month anniversary, second month, third month, six month ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ತಿರ್ತಾರೆ. ಬಟ್ ನಾವೆಲ್ಲ ಅಷ್ಟೊಂದೆಲ್ಲ ಏನೂ ಹೋಗ್ಲಿಲ್ಲ, ಸ್ವಲ್ಪ ಮೆಚೂರ್ಡ್ ಆಗಿರೋಣ ಅಂತ ಅಂದ್ಬಿಟ್ವಿ. ಆ ಥರ ಮಾಡೋದು ತಪ್ಪು ಅಂತನಲ್ಲ, ಅವ್ರವ್ರ ಖುಷಿ ಹೆಂಗೆ ಹೆಂಗೆ ಆ ರೀತಿ. ನಮಗೆ ಈ ಥರ ಇದ್ರೆ ಒಂಥರ ಖುಷಿ ಅಂತ ಅನಿಸ್ತು, ಅದಕ್ಕೋಸ್ಕರ ನಾವು ಹೀಗೆ ಇದ್ವಿ. ಫಸ್ಟ್ ಇಯರ್ ಕೂಡ ನಾವು ಸೆಲೆಬ್ರೇಟ್ ಕೇಕ್ ಎಲ್ಲ ಬೇಡಪ್ಪ ಅಂತಲೇ ಹೇಳ್ತಿದ್ದೆ. ನಾವು ಬೇಕ್ರಿಲಿ ಇಟ್ಕೊಂಡು ಏನು ಕೇಕ್ ಏನು ನಾವೇನು ಬೇರೆ ಕಡೆಯಿಂದ ತರಬೇಕಾ, ನಾವೇ ಮಾಡೋದು ತಾನೇ, ಇದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ನನ್ನ ತಮ್ಮ, ನಮ್ಮ ಅಪ್ಪ, ಅಮ್ಮ ಎಲ್ಲರೂ ಸೇರಿಬಿಟ್ಟು ಕಟ್ ಮಾಡಿಸಿದ್ರು ಕೇಕ್ನ. ಎಲ್ಲರಿಗೂ ಕೂಡ ಒಂಥರ ಶಾಕು, ಇಷ್ಟು ಬೇಗ ಒನ್ ಇಯರ್ ಆಗೋಯ್ತಲ್ಲ, ಇನ್ನು ಇವಾಗ ಜಸ್ಟ್ ಮದುವೆ ಮಾಡಿ ಕಳಿಸ್ದಂಗಿದೆ, ಆಗ್ಲೇ ಒನ್ ಇಯರ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ನಮಗೂ ಕೂಡ ಹಂಗೆ ಅನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಅಂತೂ ತುಂಬಾನೇ ಫಾಸ್ಟಾಗಿ ಹೋಗ್ತಿರುತ್ತೆ. ಈ ಒನ್ ಇಯರಲ್ಲಿ ನಾವಿಬ್ರು ಒಂಥರ ಒಂದೊಳ್ಳೆ ಟೈಮ್ನೆಲ್ಲ ಸ್ಪೆಂಡ್ ಮಾಡಿದ್ವಿ. ಈ ಕಡೆ ಒಂದ್ ಕಡೆ ಬ್ಯಾಡ್ ಫೇಸ್ನು ಕೂಡ ನೋಡಿದೀವಿ, ಈ ಕಡೆ ಗುಡ್ ಫೇಸ್ನು ಕೂಡ ನೋಡಿದೀವಿ. ತುಂಬಾನೇ ಖುಷಿ ಆಗುತ್ತೆ, ಎಲ್ಲಾನು ಕೂಡ ನಾವು ಮೇಂಟೈನ್ ಮಾಡ್ಕೊ ಬಂದಿದೀವಲ್ಲ, ಬ್ಯಾಲೆನ್ಸ್ ಮಾಡಿದೀವಲ್ಲ ಅಂತ ಅಂದ್ಬಿಟ್ಟು. ನಾನಂತೂ ನನ್ನ ಹಸ್ಬೆಂಡ್ ವಿಚಾರದಲ್ಲಿ ನಾನಂತೂ ತುಂಬಾ ಲಕ್ಕಿ ಅಂತಾನೆ ಹೇಳ್ಬೋದು. ತುಂಬಾ ಅರ್ಥ ಮಾಡ್ಕೊಳ್ತಾರೆ ನನ್ನ, ತುಂಬಾ ಮೆಚೂರ್ಡಾಗಿ ಬಿಹೇವ್ ಮಾಡ್ತಾರೆ. ನಾನೇ ಒಂದೊಂದ್ಸಲ ಹಂಗಲ್ಲ ಹಿಂಗಲ್ಲ ಅಂತ ಸ್ವಲ್ಪ ಎಡುದ್ರೂ ಇದು ಹಂಗಲ್ಲ, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ. ತುಂಬಾನೇ ಲಕ್ಕಿ ಅಂತಾನೆ ಅನ್ಸುತ್ತೆ ನನಗೆ ಈ ಥರ ಹಸ್ಬೆಂಡ್ ಸಿಕ್ಕಿರೋದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.